ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ನಾಳ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಸೂರ್ಯ ಹೇಳ್ತಾನೆ ಫ್ರೆಂಡಲ್ಲಿ, ಆ ಪೌಡ್ರಮ್ಮ ಬಗ್ಗೆ ತಿಳ್ಕೊಬೇಕು. ಏನು ತಿಳ್ಕೊಬೇಕು? ಅವಳು ಏನೋ ನಮ್ಮ ಹತ್ರ ಮುಚ್ಚಿಡ್ತಿದ್ದಾಳೆ, ಅದು ಏನಂತ ಗೊತ್ತಾಗಬೇಕು. ಆವಾಗ ಅವಾಗ ಏನಾದರೂ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಮನೆಯಲ್ಲಿ. ಸೊ ಅದಕ್ಕೆ ಏನು ವಿಷಯ ಅಂತ ತಿಳ್ಕೊಬೇಕು ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಮೀನನಿಗೆ ಒಬ್ಬನು ಫಾಲೋ ಮಾಡ್ಕೊಂಡು ಬರ್ತಿರ್ತಾನಲ್ಲ, ಆ್ಯಕ್ಚುಲಿ ಅದು ಸೂರ್ಯನ ಗೊತ್ತಿರಲ್ಲ ಯಾರಂತ. ಇಲ್ಲಿ ಅವನ ಫ್ರೆಂಡ್ದು ತಮ್ಮ ಒಬ್ಬ ಈ ಥರ ಒಂದು ಹುಡುಗಿಯನ್ನು ಲವ್ ಮಾಡ್ತಿದ್ದೀನಿ ಅಂತ ಹೇಳಿರ್ತಾನೆ. ಆ್ಯಕ್ಚುಲಿ ಅದು ಮೀನನೇ ಮಾಡ್ತಾ ಇರೋದು. ಸೊ ಅವನ ಹತ್ರ ಕೇಳ್ತಾನೆ ಸೂರ್ಯ, ಏನು ವರ್ಕೌಟ್ ಆಯಿತಾ ನಾನು ಹೇಳ್ದ ಐಡಿಯಾ ಅಂತ. ಇಲ್ಲ, ನಾನು ಅವತ್ತು ಹೆಸ್ರು ಕೇಳಿ ಸಾರಿ ಕೇಳಿದೆಲ್ಲ, ಆಮೇಲೆ ನಾನು ಮಾತಾಡಲಿಕ್ಕಾಗಿಲ್ಲ, ನನಗೆ ನರ್ವಸ್ ಆಗುತ್ತೆ ಅಂತ ಹೇಳ್ತಾನೆ. ಲವ್ ಮಾಡಬೇಕಾದ್ರೆ ಏನು ಇರಬೇಕು ಗೊತ್ತಾ? ಹುಡುಗಿಗೆಲ್ಲ ಫಸ್ಟ್ ಧೈರ್ಯ ಇರಬೇಕು. ಧೈರ್ಯ ಇದ್ದರೆ ಮಾತ್ರ ಲವ್ ಮಾಡಲಿಕ್ಕೆ ಸಾಧ್ಯ. ನೀನು ಫಸ್ಟ್ ಟೈಮ್ ಲವ್ ಮಾಡೋದು ಅಂತ ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಈ ಥರ ನೀನು ಲವ್ ಮಾಡೋದು ನೋಡಿದರೆ ತುಂಬ ಸಮಯ ಹಿಡಿಯುತ್ತೆ, ನೀನೇನು ಮಾಡು ಅಂದರೆ ಅವಳ ಮನೆಯಲ್ಲಿ ಅಂತ ಗೊತ್ತಿದೆಯಾ? ಗೊತ್ತಿದೆ, ಒಂದಿನ ಫಾಲೋ ಮಾಡ್ಕೊಂಡು ಹೋಗಿದ್ದೆ. ಸೊ ಅವರ ಮನೆಗೆ ಹೂವು ಹಣ್ಣು ಹಂಪಲೆಲ್ಲ ತಗೊಂಡೋಗಿ ಹುಡುಗಿ ಅಪ್ಪನ ಹತ್ರ ಮಾತಾಡಿ, ನಾನು ಹುಡುಗಿಯನ್ನು ಇಷ್ಟಪಡ್ತಿದ್ದೀನಿ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳು ಅಂತ ಹೇಳ್ತಾನೆ ಸೂರ್ಯ. ಇಲ್ಲಿ ನೋಡಿದರೆ ಮನೋಜನ ಇದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ದೃಷ್ಟಿ ಫೋಟೋ ಬೇಕಂತ ಹೇಳಿರ್ತಾನೆ. ನೋಡಿದರೆ ಅವರ ಅಮ್ಮಂದೇ ಫೋಟೋ ಇಟ್ಕೊಂಡು ಬಂದಿರ್ತಾನೆ ಒಬ್ಬನು, ಇದೇ ದೃಷ್ಟಿ ಬೊಟ್ಟು ಫೋಟೋ ಅಂತ. ಸೊ ಅದು ಅವರ ಅಮ್ಮನಿಗೆ ಮನೆಯಲ್ಲಿ ಸಿಕ್ಕಿರುತ್ತೆ. ಇದು ಹೆಂಗೆ ಅಂತ, ಅದು ನಮ್ಮದು ಆಫೀಸಿಗೆ ದೃಷ್ಟಿ ಬಂದಿದೆ, ಅದಕ್ಕೆ ಫೋಟೋ ತಂದು ನೋಡಿದರೆ ನಿನ್ನ ಫೋಟೋ ತಂದು ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ ಮನೋಜ. ಇದು ಯಾರು ನನ್ನ ಫೋಟೋ ತೆಗ್ದದ್ದು ಅಂತ ಕೇಳ್ತಾನೆ ಶಾಂತಿ. ಅದಕ್ಕೆ ರೋಹಿಣಿ ಗೊತ್ತಿಲ್ಲ, ಯಾರೋ ನಾರ್ತ್ ಇಂಡಿಯನು, ಅವನ್ ಆ ಸೈಡೆಲ್ಲ ತುಂಬ ಸೇಲ್ ಆಗ್ತಿದೆ ಅಂತೆ, ತುಂಬ ವ್ಯಾಲಿ ಅಂತೆ ಅದಕ್ಕೆ ಅಂತ ಹೇಳ್ತಾಳೆ. ಹಾಂ, ಇದು ಯಾರು ಫೋಟೋ ತೆಗ್ದದ್ದು? ಈ ಫೋಟೋ ಅವತ್ತು ನೀನು ಪೂಜೆ ಮಾಡಿದಾಗ ಈ ಥರನೇ ಆಗಿತ್ತಲ್ವ ಜ್ಯೋತಿಷ್ಯ ಇದು ಮಾಡಿದಾಗ ಅಂತ ಹೇಳ್ತಾನೆ. ಆವಾಗ ಶಾಂತಿ ಸೂರ್ಯನ ಫೋನ್ ಮುಖ ನೋಡ್ತಾಳೆ. ಇದು ಬಿಸಾಡು ಅಂತ ಬಿಸಾಡ್ತಾಳೆ. ಆವಾಗ ರಂಗನಾಥ್ ಬರ್ತಾರೆ, ಏನೇ ನೀನು ದೇವ್ರ ಫೋಟೋ ಎಲ್ಲ ಬಿಸಾಡ್ತೀಯ? ಆವಾಗ ಸೂರ್ಯ ಹೇಳ್ತಾನೆ, ಸರಿ ನೋಡಮ್ಮ, ದೇವ್ರ ಫೋಟೋ ಅಲ್ಲಪ್ಪ ನೋಡು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಸ್ವಾಮಿ ಫೋಟೋ ಅಲ್ಲ, ಕಣ್ದೃಷ್ಟಿ ಅಂತ ಶಾಂತಿ ಹೇಳ್ತಾಳೆ. ಅಮ್ಮನ ಫೋಟೋ ಅಂತ. ಆವಾಗ ರಂಗನಾಥ್ ಆ ಫೋಟೋ ನೋಡಿ ಜೋರಾಗಿ ನಗ್ತಾರೆ. ರಂಗನಾಥ್ ಹೇಳ್ತಾರೆ, ಇದು ನಿನ್ನ ಫೋಟೋ ಅಂತ. ಆವಾಗ ಕೋಪ ಬರುತ್ತೆ, ಮೀನನಿಗೆ ಬೈತಾಳೆ ಶಾಂತಿ, ನೀನೇ ಅವತ್ತು ನನಗೆ ಈ ಥರ ಎಲ್ಲ ಮಾಡಿದ್ದು, ನೀನೇ ಈ ಫೋಟೋ ತೆಗೆದು ಹೂವಿನ ವ್ಯಾಪಾರ ಆಗಲ್ಲ ಅಂತ ಇದನ್ನೂ ಬೇರೆ ಮಾಡ್ತಿದ್ದೀಯ ಅಂತ ಸರಿಯಾಗಿ ಅವಳಿಗೆ ಬೈತಾಳೆ ಶಾಂತಿ. ಆವಾಗ ಮನೋಜ್ ಹೇಳ್ತಾನೆ, ರೋಹಿಣಿ ಹೇಳ್ತಾಳೆ, ಹೌದು ಇವರೇ ಮೀನನೇ ಅವರೇ ಮಾಡೋದು ಬೇಕಂತ, ಅವತ್ತು ಈ ಥರ ಮುಖಕ್ಕೆಲ್ಲ ಅಮ್ಮಂದು ಈ ಥರ ಬೀಳುವಾಗೆ ಮಾಡಿ, ಆಯಿಲ್ ಬಿದ್ದಾಗೆ ಮಾಡಿ ಫೋಟೋ ಎಲ್ಲ ತೆಗೆದು ಹೊರಗಡೆ ನೀವು ಸ್ಪ್ರೆಡ್ ಮಾಡಿದ್ದೀರಾ ಅಂತ.
ಆವಾಗ ಶ್ರುತಿ ಹೇಳ್ತಾಳೆ, ಮೀನನ್ ತಪ್ಪೇನಿಲ್ಲ, ನಾನು ಅವತ್ತು ಆ ಥರ ಆದಾಗ ಅತ್ತೆದು ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ, ಅದನ್ನ ಯಾರೋ ತೆಗೆದು ಈ ಥರ ಮಾಡಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಹೌದಾ, ಒಳ್ಳೆ ಐಡಿಯಾ, ನಾವೇ ಇದು ವ್ಯಾಪಾರ ಮಾಡ್ಬೋದಿತ್ತು, ಕಾಪಿ ರೈಟ್ ಅಂತ ಏನೋ ಹಾಕಿ ನಮ್ಮ ಬಿಸ್ನೆಸ್ ಮಾಡಿದ್ರೆ ಆಯಿತು. ಒಂದು ಇದಕ್ಕೆ ಎಷ್ಟು ಅಂತ ಕೇಳ್ತಾನೆ ಮನೋಜ. 250 ನೋಡು, 250 ರುಪೀಸ್ ನಾವು ಎಷ್ಟು ಬಿಸ್ನೆಸ್ ಮಾಡ್ಬೋದು ಅಂತ ಹೇಳ್ತಾನೆ ಸೂರ್ಯ. ಇಲ್ಲಿ ನೋಡಿದರೆ ಶಾಂತಿ ಫೋಟೋ ಇಟ್ಟ ಮೇಲೆ ಅವನಿಗೆ ಬಿಸ್ನೆಸ್ಸಲ್ಲೂ ಒಳ್ಳೆ ವ್ಯಾಪಾರ ಆಗಿರುತ್ತೆ ಮನೋಜ. ಸೊ ಅವನಿಗೆ ಖುಷಿಯಾಗುತ್ತೆ ಅಮ್ಮನ ಫೋಟೋನೇ ಇಟ್ಟಿದ್ದಕ್ಕೆ. ಹಾಗೆ ಆ ಫೋಟೋ ತೆಗಿಲಿಕ್ಕೆ ಹೇಳ್ತಾಳೆ ರೋಹಿಣಿ, ಅತ್ತೆ ನೋಡಿದ್ರೆ ಬೈತಾರಂತ. ಹಾಗೆ ಅವನ ಫ್ರೆಂಡ್ ಬರ್ತಾನೆ, ಏನು ಗೊತ್ತಾ ಸರ್ ಮೊನ್ನೆ ನಮ್ದು ಬಿಸ್ನೆಸ್ ಡೀಲ್ ನೀನು ಕೊಟ್ಟಿದೆಯಲ್ಲ, ಅವ್ರು ಫೋನ್ ಮಾಡಿದರು, ಒಳ್ಳೆ ಬಿಸ್ನೆಸ್ ಬಂದಿದೆ ಅಂತ ಇನ್ಸೆಂಟಿವ್ ಹಾಕಿದ್ದಾರೆ, ಎಷ್ಟು ಎಷ್ಟು ಅಂತ ಹೇಳಲಿಕ್ಕಾಗಲ್ಲ, ಅದು ಬಿಸ್ನೆಸ್ ಸೀಕ್ರೆಟ್. ಹೌದಾ, ನಿನಗೆ ಹೆಲ್ಪ್ ಮಾಡುವಾಗ ನಾನು ಬೇಕಲ್ಲ, ಈಗ ಬೇಡ ಅಂತ ಸೀದಾ ಹೋಗ್ತಾನೆ. ಹಾಗೆ ಬಂದ ಹಣದಿಂದ ಏನಾದರೂ ತೆಕ್ಕೊಳ್ಳಿ, ಮನೆ ಈ ಥರ ತೆಕ್ಕೊಳ್ಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ ತುಂಬ ಹಣ ಆಗುತ್ತೆ. ಹಾಗೆ ಒಂದು ತೋರಿಸ್ತಾನೆ ಈ ಥರ ಒಂದು ಇದೆ ಅಂತ ಮನೆ. ಓಕೆ, ನಾವು ಹೋಗಿ ಮಾತಾಡುವ, ಎಷ್ಟಾಗುತ್ತೆ ನೋಡುವ ಅಂತ ಹೇಳ್ತಾಳೆ. ಈಗ ಮನೆ ತೆಕ್ಕೊಳ್ಳೋದು ಎಲ್ಲ ಕಡೆಯಿಂದ ಒಳ್ಳೆಯದಾಗ್ತಿದೆ ಅಂತ ಖುಷಿಯಾಗುತ್ತೆ. ಇದಕ್ಕೆಲ್ಲ ಕಾರಣ ಅಮ್ಮಂದು ಆ ದೃಷ್ಟಿ ಬೊಟ್ಟು ಫೋಟೋನೇ ಅಂತ ಭಾರಿ ಖುಷಿಯಾಗುತ್ತೆ. ಅದನ್ನ ಬಿಸಾಡ್ಲಿಕ್ಕೆ ಹೇಳಿದ್ದನ್ನು ಮತ್ತೆ ತಗೊಂಡು ಬರ್ತಾನೆ, ಈ ಫೋಟೋದಿಂದನೇ ಎಲ್ಲ ಈ ಥರ ಆಗೋದು ಅಂತ ಖುಷಿಯಾಗುತ್ತೆ. ಹಾಗೆ ಇಲ್ಲಿ ಮೀನನ ಮನೆಗೆ ಸೂರ್ಯ ಹೇಳಿರ್ತಾನಲ್ಲ, ನೀನು ಹುಡುಗಿ ಮನೆಗೆ ಹೋಗಿ ಇದು ಮಾಡು, ಹಣ್ಣು ಹಂಪ್ಲು ಎಲ್ಲ ತಗೊಂಡು ಹೋಗಂತ. ಅದಕ್ಕೆ ಅವನು ಹಣ್ಣು ಹಂಪ್ಲೆಲ್ಲ ತಗೊಂಡು ಮೀನನ ಮನೆಗೆ ಹೋಗಿರ್ತಾನೆ. ಸೊ ಅವನಿಗೆ ಗೊತ್ತಿರಲ್ಲ ಸೂರ್ಯನೇ ಮೀನನ ಗಂಡ, ನನಗೆ ಹೆಲ್ಪ್ ಮಾಡ್ತಿರೋನೇ ಅವನ ಸ್ವಂತ ಗಂಡ ಗೊತ್ತಿಲ್ಲ. ಅವರ ಅಪ್ಪ ಅಮ್ಮನ ಹತ್ರ ಕೇಳಲಿಕ್ಕೆ ಅಂತ ಹೋಗಿರ್ತಾನೆ. ಹಾಗೆ ಹೂವೆಲ್ಲ ತಗೊಂಡು ನಾನು ಈ ಹುಡುಗಿಯನ್ನು ಇಷ್ಟಪಡ್ತಿದ್ದೀನಿ ಅಂತ ಬರ್ತಾನೆ. ಆವಾಗ ಮೀನು ಹೇಳ್ತಾಳೆ, ನೀನು ಯಾಕೆ ಇಲ್ಲಿ ಬಂದೆ? ಆವಾಗ ಸೂರ್ಯ ಕೇಳ್ತಾನೆ, ನಿಂಗೆ ಗೊತ್ತಿದೆ? ಹೌದು, ನಾನು ಹೇಳ್ತಿದ್ದೆ ಅಲ್ಲ ಫಾಲೋ ಮಾಡ್ಕೊಂಡು ಬರ್ತಿದ್ದೆ ಅಂತ, ಇವನೇ ಅಂತ. ಆವಾಗ ಅವನು ಹೇಳ್ತಾನೆ, ಹೌದು ನಾನು ಹೇಳ್ತಿದ್ದಲ್ಲ ಹುಡುಗಿ ಅಂತ, ಇವರೇ ಹುಡುಗಿ ಅಂತ. ಶಾಕ್ ಆಗುತ್ತೆ. ನೀವು ಒಪ್ತೀರಾ ಅಂತ ಕೇಳ್ತಾನೆ ರಂಗನಾಥನ ಹತ್ರ, ಮದುವೆ ಮಾಡಲಿಕ್ಕೆ ಹುಡುಗಿ ಕೊಡ್ತೀರಾ ಅಂತ. ಅದಕ್ಕೆ ನನ್ನ ಇದಕ್ಕಿಂತ ಜಾಸ್ತಿ ಸೂರ್ಯನ ಒಪ್ಪಿಗೆ ಬೇಕು ಅಂತ ಮೀನನಿಗೆ ಕೋಪ ಬರ್ತಾ ಇರುತ್ತೆ. ಅವಾಗ ಅವನು ಹೇಳ್ತಾನೆ, ನನಗೆ ಈ ಥರ ಎಲ್ಲ ಹೆಲ್ಪ್ ಮಾಡಿರೋದೇ ಇವರು ಸೂರ್ಯ ಸರೇ ಅಂತ. ಅವಾಗಂತೂ ಮೀನನಿಗೆ ಕೋಪ ಬರುತ್ತೆ, ಇವನು ನನಗೇನೆ ಹೋಗಿ ಲವ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದಂತ ಜೋರು ಕೋಪ ಬರುತ್ತೆ. ಆದರೂ ಬಿಡ್ತಾ ಇಲ್ಲ, ತುಂಬ ಹೆಲ್ಪ್ ಮಾಡಿದ್ದೆ ಹಾಗೆ ಹಾಗೆ ಹೇಳ್ತಾನೆ. ಹಾಗೆ ಮತ್ತೆ ಸೂರ್ಯ ಕೇಳ್ತಾನೆ, ಇದು ನಾನೇ ರಾಂಗ್ ಮಾಡಿದ್ದೆ, ನಾನು ಯಾರು ಹುಡುಗಿ ಅಂತ ಕೇಳಬೇಕಿತ್ತು, ನೋಡು ಅವಳ ಕುತ್ತಿಗೆಯಲ್ಲಿ ತಾಳಿ ಇದೆ, ಹಣೆಯಲ್ಲಿ ಕುಂಕುಮ ಇದೆ, ಅವಳಿಗೆ ಮದುವೆ ಆಗಿದೆ ಅಂತ. ಅಯ್ಯೋ ಸಾರಿ ಅಣ್ಣ ಸಾರಿ, ನಂಗೆ ಗೊತ್ತಿರಲಿಲ್ಲ ಅಂತ. ಅದಕ್ಕೆ ಮೀನು ಹೇಳ್ತಾಳೆ, ನೀವು ನನ್ನ ಹತ್ರನೇ ಕೇಳಿದರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿರಲಿಲ್ಲ, ನಾನೇ ಹೇಳ್ತಿದ್ದೆ ಅಲ್ಲ ಅಂತ ಹೇಳ್ತಾಳೆ. ಇಲ್ಲಿ ಮೀನಾ ಮತ್ತು ಶ್ರುತಿ ಮಾತಾಡ್ತಾ ಇರ್ತಾರೆ ಇದೇ ವಿಷಯ. ಆವಾಗಲೇ ಇವರು ಶಾಂತಿ ಬಂದು, ನೀವು ಯಾವಾಗ ಸರಿಯಾದ್ರಿ? ನೀನು ಅವತ್ತು ಶಾಂತಿ ಮನೆ, ಕಸ್ತೂರಿ ಆಂಟಿ ಮನೆಯಲ್ಲಿ ಇದ್ರಲ್ಲ, ಆವಾಗಲೇ ನಾವು ಮಾತಾಡಿಕೊಂಡು ಕರೆಕ್ಟ್ ಆದೆವು. ನೀವು ಹೇಗೆ ಹಣ ಲಾಯರಿಂದ ಹಣ ತೆಕ್ಕೊಂಡು ಸರಿಯಾದರೆ ಅದೇ ಥರ ಇದನ್ನು ಸರಿಯಾಗಿದೆ ಅಂತ ಹೇಳ್ತಾಳೆ ಶ್ರುತಿ. ಹಾಗೆ ಇಲ್ಲಿ ಮನೋಜ ಮತ್ತು ರೋಹಿಣಿ ಅವರು ಮನೆ ತಕ್ಕೊತಾರೆ. ಸೊ ಅದರಿಂದಾಗಿ ಖುಷಿಯಿಂದ ಎಲ್ರಿಗೂ ಸ್ವೀಟ್ ಎಲ್ಲ ಕೊಡ್ತಾರೆ. ಸ್ವೀಟ್ ಕೊಡ್ತಾ ಇರೋದು ಬರ್ಡೇನ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ, ನಮಗೆ ಅವತ್ತು ಬಿಸ್ನೆಸ್ ಒಬ್ಬರು ಕೊಟ್ಟಿದ್ರಲ್ಲ, ಅವರ ಅದರಲ್ಲಿ ಒಳ್ಳೆ ಪ್ರಾಫಿಟ್ ಬಂದಿದೆ, ಅವರು 10 ಲ್ಯಾಕ್ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ ಮನೋಜ್. ಆವಾಗ ಶಾಂತಿಗಂತೂ ಖುಷಿ ಆಗುತ್ತೆ. ನೋಡಿದ್ರೆ ಹೆಂಗೆ ನನ್ನ ಮಗ ಅಂತ. ನಾನು ಹೇಳಿಲ್ವಾ ಮನೋಜ ನಮ್ಮ ಫ್ಯಾಮಿಲಿದು ಒಳ್ಳೆ ಹೆಸರು ತರ್ತಾನಂತೆ, ಇವನೇ ನನಗೆ ಒಳ್ಳೆ ಹೆಸರು ತರೋದಂತ ಹೇಳ್ತಾರೆ ಶಾಂತಿ. ಸೂರ್ಯ ಹೇಳ್ತಾನೆ, ಓ ಇವನೊಬ್ಬನೇ ಮಗನ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ನೋಡು ಅವರಿಬ್ಬರು ಮಕ್ಕಳು ಇದ್ದಾರೆ, ಅವರನ್ನು ಇದು ಮಾಡಬೇಕು, ಇಲ್ಲ ಇವನೇ ಒಳ್ಳೆ ಇದು, ಇವನ ಜಾತಕದ ಅಲ್ಲೇ ಇದೆ ಅಂತ. ಹಾಗೆ ಸೂರ್ಯ ಹೇಳ್ತಾನೆ, ಅಲ್ಲ ನೀನು ಸುಳ್ಳು ಹೇಳ್ತಿದ್ದೀಯಾ ಇದರಲ್ಲೂ ಏನಾದರೂ ಅಂತ. ಅದಕ್ಕೆ ರಂಗನಾಥ್ ಸುಮ್ಮನೆ ಇರು ಅಂತ. ಅದಕ್ಕೆ ಅಲ್ಲ, ಅವನು ಪಾರ್ಕಲ್ಲಿರೋದಕ್ಕಿಂತ ಈ ಥರ ಆದರೆ ಏನಾದರೂ ಕೆಲಸ ಮಾಡ್ತಿದ್ದಾನಲ್ಲ ಸಾಕಂತ. ಅವಾಗ ರೋಣ ಹೇಳ್ತಾನೆ, ಇದು ಸ್ಟಾರ್ಟಿಂಗ್, ಇನ್ನು ನೋಡಿ ಇನ್ನೂ ಒಳ್ಳೆ ಒಳ್ಳೆ ಬಿಸ್ನೆಸ್ ಮಾಡ್ತಾರಂತ ರೋಹಿಣಿ ಹೇಳ್ತಾಳೆ. ಸೊ ನೋಡುವ ಏನಾಗುತ್ತೆ. ಈಗ ಸೂರ್ಯ ಇದು ಮನೋಜ ಮನೆ ತಗೊಳ್ಳಿಕ್ಕೆ ಬೇರೆ ಹೋಗಿದ್ದಾನೆ. ಏನಾಗುತ್ತೆ ಅದರಲ್ಲಿ? ಏನಾದರೂ ಅವನಿಗೆ ರಾಂಗ್ ಆಗಿ ಏನಾದರೂ ಇದಾಗುತ್ತೆ, ಇಲ್ಲಾಂದರೆ ಇವಾಗ ಬಿಸ್ನೆಸ್ ಕೊಟ್ಟವರು ಏನಾದರೂ ಮೋಸ ಮಾಡ್ತಾರಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ. ಇಲ್ಲಿಗೆ ಈ ವಿಡಿಯೋ ಏನು ಮಾಡ್ತಿದ್ದೀನಿ. Bye, take care.